ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸಿ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಗೊತ್ತೇ ಇದೆ, ಸೋಮವಾರ ಅಂತಂದರೆ ಆಲ್ಮೋಸ್ಟ್ ನನ್ನ ಮನೆಯೆಲ್ಲ ಕ್ಲೀನಿಂಗ್ ಡೇ ಅಂತ. ಸೊ ಏನು ಅಡುಗೆ ಮಾಡಿದ್ದೀನಿ ಅಂತಂದರೆ, ಇನ್ನೂ ರೈಸು ಮುದ್ದೆ ಮಾಡಿಲ್ಲ, ಇವಾಗ ಮಾಡಬೇಕು. ಸೊಪ್ಪು ನುಳಿ ಮಾಡಿದ್ದೀನಿ. ಸೊ ಇವಾಗಂತೂ ಬೇಸಿಗೆನಲ್ಲಿ ತುಂಬ ಹೇರಳವಾಗಿ ತರಕಾರಿ, ಸೊಪ್ಪು ಇದೆಲ್ಲ ತುಂಬ ಹೇರಳವಾಗಿ ಸಿಗುತ್ತೆ. ಜೊತೆಗೆ ಹಗ್ಗ ಕೂಡ, ಅಂದರೆ ರೇಟ್ ಕಡಿಮೆ ಅಂತ. ಸೊಪ್ಪು ತರಕಾರಿ ಇದೆಲ್ಲ ತುಂಬ ರೇಟ್ ಕಡಿಮೆ. ಸೊ ಏನು ಗೊತ್ತಾ ಸ್ನೇಹಿತರೆ, ತರಕಾರಿ ಹಣ್ಣು ಇದೆಲ್ಲ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಸೀಸನ್ ಬಂದಾಗ, ತರಕಾರಿಗಳು ಸಿಗುವಾಗ ಎಲ್ಲನೂ ಯಾವ್ಯಾವ ಸೀಸನ್ಗೆ ಯಾವ್ಯಾವ ತರಕಾರಿಗಳು ಸಿಗುತ್ತೆ ಎಲ್ಲನೂ ತಿನ್ನಬೇಕು. ಸೊ ಅದು ಬೇಡ ಇದು ಬೇಡ ಅಂತ ಹೇಳ್ಬಾರ್ದು. ಸೊ ತರಕಾರಿ ಅಂತ ಬಂದಮೇಲೆ ಎಲ್ಲನೂ ಒಳ್ಳೇದೆ, ನನ್ನ ಪ್ರಕಾರ ಎಲ್ಲ ತರಕಾರಿನೂ ಒಳ್ಳೇದೆ. ಸೊ ಈ ಬೇಸಿಗೆಲಂತೂ ಅದರಲ್ಲೂ ನಮ್ಮ ಗುಬ್ಬಿ ಸಂತೆಲಂತೂ ಸೊಪ್ಪು ತರಕಾರಿ ಅಂತೂ ಸಂತೆ ದಿವಸ ಹಗ್ಗ ಅಂದರೆ ಹಗ್ಗ ಸ್ನೇಹಿತರೆ. ಸೊ ಹಂಗಾಗಿ ನಮ್ಮನೇಲೂ ಕೂಡ ಲಾಟ್ ಲಾಟ್ ಸೊಪ್ಪನ್ನು ತಗೊಂಬರ್ತಾ ಇದ್ದಾರೆ. ಸೊ ನೀವು ಅಷ್ಟೇ ಎಲ್ಲರೂ ಕೂಡ ಬೇಸಿಗೆನಲ್ಲಿ ಸೊಪ್ಪನ್ನ ತಿನ್ನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಅದು ಇದು ಜಂಕ್ ಜಂಕ್ ಫುಡ್ ಎಲ್ಲ ತಿನ್ನೋದಕ್ಕಿಂತ ಮನೇಲೇ ಈ ಥರ ತರಕಾರಿ, ಒಳ್ಳೊಳ್ಳೆ ತರಕಾರಿ ಊಟ ಇದನ್ನೆಲ್ಲ ಮಾಡೋದ್ರಿಂದ, ಒಳ್ಳೊಳ್ಳೆ ತರಕಾರಿಗಳನ್ನ ತಿನ್ನೋದ್ರಿಂದ ಆರೋಗ್ಯನ ಕಾಪಾಡ್ಕೋಬೋದು. ಸೊ ಏನು ಗೊತ್ತಾ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಕೈಲೇ ಇರುತ್ತೆ. ಏನು ಅಂತಂದರೆ, ಈ ಬೇಸಿಗೆ ಅಂತ ಅಲ್ಲ, ಯಾವಾಗಲೂ ಅಷ್ಟೇ ದಿನಕ್ಕೆ ಒಂದು ಏಳು ಏಳರಿಂದ ಎಂಟು ಗ್ಲಾಸಷ್ಟು ಅಟ್ಲೀಸ್ಟ್ ಅಷ್ಟಾದರೂ ನೀರು ಕುಡಿಬೇಕು ಬೆಳಗ್ಗಿಂದ ಸಂಜೆವರೆಗೂ. ಸೊ ಒಂದು ಏಳರಿಂದ ಎಂಟು ಗಂಟೆ ಟೈಮು ಚೆನ್ನಾಗಿ ನಿದ್ದೆ ಮಾಡಬೇಕು, ಅಂದರೆ ನೈಟು. ಅದಾದಮೇಲೆ ಗೊತ್ತೇ ಇದೆ ಒಂದು ಸ್ವಲ್ಪನಾದ್ರು ಸೊ ಇದಾದಮೇಲೆ ನಿಮಗೆ ಗೊತ್ತೇ ಇದೆ, ಸ್ವಲ್ಪನಾದರೂ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ಮನುಷ್ಯನಿಗೆ ಇದ್ದೇ ಇರಬೇಕು. ಅಂದರೆ ಈ ಹಳ್ಳಿ ಹಳ್ಳಿ ಕಡೆಯಲ್ಲೆಲ್ಲ ತುಂಬ ಹೊಲಗಳಲ್ಲಿ ತೋಟಗಳಲ್ಲಿ ಕೆಲಸ ಮಾಡ್ತಾರೆ. ಸೊ ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ಏನೂ ಬೇಕಾಗಲ್ಲ. ಸೊ ನಾವು ಟೌನಲ್ಲಿರೋರ್ಗೆ ಖಂಡಿತ ಮನುಷ್ಯಂಗೆ, ಟೌನಲ್ಲಿರೋರ್ಗೆ ಅಂತ ಅಲ್ಲ, ಮನುಷ್ಯಂಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬಾ ಇಂಪಾರ್ಟೆಂಟು. ಸೊ ಅದರಲ್ಲೂ ಟೌನಲ್ಲಿರೋರ್ಗೆ ಏನು ಅಷ್ಟು ಹಾರ್ಡ್ ವರ್ಕ್ ಇರಲ್ಲ ನನ್ನ ಪ್ರಕಾರ. ಅಂಥವ್ರಿಗೆ ವಾಕು, ಒಂದು ಒಂದಿಷ್ಟು ಹಿತಮಿತವಾದಂಥ ವ್ಯಾಯಾಮ, ವಾಕು, ಎಕ್ಸಸೈಸ್ ಅಥವಾ ಏನಂತಾರೆ ವರ್ಕೌಟ್, ಇದೆಲ್ಲ ಒಂದು ಸ್ವಲ್ಪ ಪ್ರತಿನಿತ್ಯದ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲರೂ ಕೂಡ ಅಳವಡಿಸ್ಕೊಳ್ಳಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಏನು ಅಂತಂದರೆ, ತುಂಬ ಟೆನ್ಷನ್ ತಗೋಬಾರ್ದು ಯಾವಾಗಲೂ ಅಷ್ಟೇ. ಈಗ ನೋಡ್ತಾ ಇರ್ತೀರ ಇವಾಗಿನ ಕಾಯಿಲೆಗಳು ಹೇಗಿದೆ ಅಂತಂದರೆ, ಟೆನ್ಷನ್ ಅತಿಯಾಗಿ ತಗೋಬಾರ್ದು. ಅಂದರೆ ಒತ್ತಡನ ಜಾಸ್ತಿ, ಕೆಲಸದ ಒತ್ತಡ ಆಗಲಿ ಅಥವಾ ಯಾವುದೇ ಆಗಲಿ ಟೆನ್ಷನ್ನ ತುಂಬ ತಗೋಬಾರ್ದು. ಸೊ ಟೆನ್ಷನ್ನ ಹೇಗೆ ಫ್ರೀ ಮಾಡ್ಕೋಬೇಕು ಅಂತಂದರೆ ಒಂದಷ್ಟು ಯೋಗ ಯೋಗಾಭ್ಯಾಸದಿಂದ ಅಥವಾ ಧ್ಯಾನ ಮಾಡೋದ್ರಿಂದ, ಒಳ್ಳೊಳ್ಳೆ ಸಂಗೀತಗಳನ್ನ ಕೇಳೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ನಮ್ಮ ಮೈಂಡಲ್ಲಿರುವಂಥ ಸ್ಟ್ರೆಸ್ ಏನಿರುತ್ತೆ ಅದನ್ನು ತೆಗಿಬೋದು. ಸೊ ಒಳ್ಳೊಳ್ಳೆ ಹಾಡುಗಳನ್ನ ಕೇಳಿ ಮೈಂಡ್ ರಿಲೀಫ್ ಆಗುವಂಥದ್ದನ್ನ. ಸೊ ತುಂಬ ಒತ್ತಡನ ತಗೊಳೋದಕ್ಕೂ ಸೊ ತುಂಬ ಒತ್ತಡನ ತಗೊಳೋದಕ್ಕೆ ಹೋಗ್ಬಾರ್ದು ಮೈಂಡಿಗೆ. ಇದೊಂದು ಫಾಲೋ ಮಾಡ್ಕೊಂಡ್ರೆ ಒಂಥರ ಆರೋಗ್ಯನ ಕಾಪಾಡ್ಕೋಬೋದು ಅಂತಲೇ ಹೇಳ್ಬೋದು. ಈ ಹೊರಗಡೆ ಈ ಬೇಸಿಗೆ ಅಂದಿದ ತಕ್ಷಣ ಜನ ತಂಪು ಪಾನೀಯಗಳಿಗೆ ಮೊರೆ ಹೋಗೋದೇ ಜಾಸ್ತಿ. ಅದ್ರ ಬದಲು ಹೊರಗಡೆ ತಗೊಂಬಂದು ಕುಡಿಯೋದಕ್ಕಿಂತ ಮನೆಯಲ್ಲೇ ಸ್ವಲ್ಪ ಕ ಸಕ್ಕರೆನ ಕಡಿಮೆ ಮಾಡಿ ಫ್ರೂಟ್ಸ್ ಫ್ರೂಟ್ಸ್ ಜ್ಯೂಸ್ಗಳನ್ನ ಮಾಡಿಕೊಂಡು ನೀವೇ ಕುಡೀರಿ. ಸೊ ಕಾಫಿ ಟೀನ ಎಲ್ರೂ ಅಷ್ಟೇ ಸ್ವಲ್ಪ ಲಿಮಿಟಾಗಿ ತಗೋಬೇಕು. ಅಂದರೆ ಡೈಲಿ ಒಂದು ಕಪ್ ತಗೊಳ್ಳಿ, ಏನು ತೊಂದರೆ ಇಲ್ಲ. ಡೈಲಿ ಒಂದು ಕಪ್ ಬೆಳಗ್ಗೆ ಅಥವಾ ಸಂಜೆ ಒಂದು ಕಪ್ಪಿಗೆ ಮಾತ್ರ ಮೀಸಲಾಗಿರಬೇಕು. ಸೊ ಅದನ್ನ ಬಿಟ್ಟು ಅದನ್ನೇ ಒಂದು ಅಭ್ಯಾಸ ಚಟ ಮಾಡಿಕೊಂಡು ಬೆಳಗಿಂದ ಸಂಜೆವರೆಗೂ ಕೆಲವ್ರು ನೋಡ್ತಾ ಇರ್ರೆ, ಗಂಟೆಗೊಂದ್ಸಲ ಕಾಫಿ ಕುಡಿತಿರ್ತಾರೆ. ಸೊ ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಶುಗರ್ ಕೂಡ <laughs> ಜಾಸ್ತಿ ಆಗುತ್ತೆ ಸಕ್ಕರೆ ಹಾಕ್ಕೊಂಡು ಅಷ್ಟಿಷ್ಟೊಂದು ಕಾಫಿ ಟೀನ ಯಾವಾಗಲೂ ಕುಡಿಯೋದ್ರಿಂದ. ಸೊ ಈ ಬೇಸಿಗೆನಲ್ಲಿ ಹೊರಗಡೆ ಸಿಗುವಂತಹ ಪಾನೀಯಗಳು ಇಂಥವೆಲ್ಲ ಕುಡಿಯೋದಕ್ಕಿಂತ ಮನೆಯಲ್ಲಿ ಆದಷ್ಟು ನೀವೇ ಮಾಡಿಕೊಂಡು ಜ್ಯೂಸ್ಗಳನ್ನ ಕುಡೀರಿ. ಮತ್ತು ಇನ್ನೊಂದೇನು ಅಂದರೆ ಬಾಟ್ಲಿ ನೀರುಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಫ್ರಿಜ್ ನೀರನ್ನ ಕಡಿಮೆ ಮಾಡ್ಕೊಳ್ಳಿ. ಇವಾಗೆಲ್ಲ ಕಡೆ ಮಡಕೆ ಸಿಗ್ತಾ ಇರುತ್ತೆ, ಮಡಕೆ ನೀರನ್ನ ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇದರಿಂದನೂ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಪ್ರತಿದಿನನೂ ಅಷ್ಟೇ ಆರೋಗ್ಯವಾಗಿ ಇರಬೇಕು ಅಂತ ಅಂದರೆ ಲಿಮಿಟ್ ಆದ ಊಟ ಮೇಯ್ನಾಗಿ ನಾನಂತೂ ಫಾಲೋ ಮಾಡೋದೆಲ್ಲ ಇದನ್ನೇ. ಸೊ ಲಿಮಿಟ್ ಆಗಿರುವಂಥ ಊಟ ಅಂದರೆ ಹಣ್ಣು, ತರಕಾರಿ, ಧಾನ್ಯಗಳು, ಬೇಳೆ ಈ ಥರದ್ದೆಲ್ಲ ಡೈಲಿ ಉಪಯೋಗಿಸೋದ್ರಿಂದ ಸೊ ಆರೋಗ್ಯ ಚೆನ್ನಾಗಿರುತ್ತೆ. ಹೊರಗಡೆ ಸಿಗುವಂತಹ ಜಂಕ್ ಫುಡ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ ಹೇಳೋದು. ಯಾಕೆಂದರೆ ನಾನು ಇದನ್ನೆಲ್ಲ ಫಾಲೋ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ನಾನು ನಿಮಗೆ ಇದನ್ನೆಲ್ಲ ಹೇಳ್ತಾ ಇರ್ತೀನಿ. ಸ್ನೇಹಿತರೆ, ಯಾಕೆ ಇದನ್ನೆಲ್ಲ ಪ್ರತಿನಿತ್ಯದ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಂದರೆ, ಸೊ ಮೊನ್ನೆ ಎಲ್ಲ ಕ್ಯಾನ್ಸರ್ದು ಮಾತಾಡಿದೆ ಅಂತ ಹೇಳಿದ್ನಲ್ವ. ಸೊ ಇನ್ನೊಂದೇನು ಅದೇ ಥರದ ಕಾಯಿಲೆ ಅಂತಂದರೆ Heart attack. ಸೊ ಏನು ನೋಡ್ತಾ ಇರ್ತೀರಾ, ಇವಾಗಂತೂ ಚಿಕ್ಕ ವಯಸ್ಸಿನ ಮಕ್ಕಳು, ಒಂದು ಮೂವತ್ತು ಮೂವತ್ತೈದು ವರ್ಷದ ಮಕ್ಕಳು, ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ Heart attack ಆಗ್ತಾ ಇದೆ. ಸೊ ಯಾಕೆ ರೀಸನ್ ಏನಿರ್ಬೋದು ಅಂತಲೂ ಹೇಳ್ತೀನಿ, ನಾನು ತಿಳ್ಕೊಂಡಿರೋ ಮಟ್ಟಕ್ಕೆ ಹೇಳ್ತೀನಿ.
ಮುಂಚೆ ಎಲ್ಲ ಹೆಣ್ಮಕ್ಳಿಗೆ Heart attack ಕಡಿಮೆ ಆಗ್ತಿತ್ತಂತೆ, ಗಂಡು ಮಕ್ಳಿಗೆ ಮಾತ್ರ ಆಗ್ತಿತ್ತಂತೆ. ಹೇಳ್ಬೇಕು ಅಂತಂದ್ರೆ ಈ ಪೀರಿಯಡ್ ಆಗುವಂಥ ಹೆಣ್ಮಕ್ಳಿಗೆ Heart attack ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ಇವಾಗ ಹಂಗಲ್ಲ ಸ್ನೇಹಿತರೆ, ಇವಾಗ ನೋಡ್ತಾ ಇರ್ತೀನಿ ನಾನು, Heart attack ಆಗೋದು ತುಂಬಾನೇ ಜಾಸ್ತಿ ಆಗಿದೆ ಹೆಣ್ಣು ಮಕ್ಳಿಗೂ ಕೂಡ. ಸೊ ಏನು ಅಂತಂದ್ರೆ ನಾವು ಪ್ರತಿದಿನ ಏನು ಜೀವನ ಶೈಲಿನ ಯಾವ ರೀತಿ ಫಾಲೋ ಮಾಡ್ತಾ ಇರ್ತೀವಿ, ಈಗಿನ ಜೀವನ ಶೈಲಿ, ಅದ್ರ ಅದರಲ್ಲೂ ಹಿಂದಿನ ಕಾಲದವ್ರು ನೋಡಿ, ಅವ್ರದ್ದು ಒಂದು ಲೈಫ್ ಸ್ಟೈಲ್ ಹೇಗಿತ್ತು, ನಮ್ಗಳ ಒಂದು ಲೈಫ್ ಸ್ಟೈಲ್ ಹೇಗಿದೆ. ಸೊ ನಾವೇನು ಅನುಸರಿಸ್ತಾ ಇದ್ದೀವಿ ಪ್ರತಿನಿತ್ಯದ ಒಂದು ಜೀವನ ಶೈಲಿ, ಅದರಿಂದನೇ ಕಾಯಿಲೆಗಳು ಬರ್ತಾ ಇರೋದು ಅಂತಲೇ ಹೇಳ್ಬೋದು. ಮೇಯ್ನಾಗಿ ಈ ಹಾರ್ಟಿಂದ ನರ್ವ್ಸ್ಗಳು ಬಂದಿರುತ್ತಲ್ಲ, ಅದರಲ್ಲಿ ರಕ್ತ ಸಂಚಾರ ಸರಿಗ ಆಗಲಿಲ್ಲ ಅಂತಂದರೆ, ಕಡಿಮೆ ಆದಾಗ, ಅಥವಾ ರಕ್ತ ಸಂಚಾರ ಸರಿಗ ಆಗಲಿಲ್ಲ ಅಂದಾಗ, ಅಥವಾ ರಕ್ತ ಹೆಪ್ಪುಗಟ್ತಾ ಇದೆ ಅಂತ ಅಂದಾಗ Heart attack ಆಗೋದು ಕಾಮನ್. ಸೊ ಏನು ಅಂತಂದರೆ ಅದು ಇದೇ ಕಾರಣಕ್ಕೆ ರಕ್ತ ಹೆಪ್ಪುಗಟ್ತಾ ಇದೆ ಅಂತ ಹೇಳಕ್ ಬರಲ್ಲ. ಹೇಳಿದ್ನಲ್ಲ, ನಮ್ಮ ಜೀವನ ಒಂದು ಜೀವನದ ಶೈಲಿ ಕೂಡ ಒಂದು ಇರ್ಬೋದು ಮೇಯ್ನಾಗಿ. ಸೊ Heart attack ಬಂದು ಮೇಯ್ನಾಗಿ ಕೊಬ್ಬಿನಂಶ ಜಾಸ್ತಿ ಆದಾಗ Heart attack ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಕೊಲೆಸ್ಟ್ರಾಲ್, ಬಾಡಿಲಿ ಕೊಲೆಸ್ಟ್ರಾಲ್ನ ದಪ್ಪ ಇರ್ತೀವಿ ನೋಡಿ, ತುಂಬ ತುಂಬ ದಪ್ಪ ಇರೋರ್ಗೂ ಆಗುತ್ತೆ ಅಂತ ಏನಿಲ್ಲ, ಸಣ್ಣ ಇರೋರ್ಗೂ ಕೂಡ ಕೊಲೆಸ್ಟ್ರಾಲ್ ತುಂಬಾನೇ ಇರುತ್ತೆ ಕೆಲವು ಕೆಲವರಿಗೆ. ಸೊ ಚೆಕ್ ಮಾಡಿಸ್ತಾರೆ ನೋಡಿ, ಒಂದೊಂದು ಹಾಸ್ಪಿಟ್ಲ್ಗಳಲ್ಲಿ ಹೋದಾಗ ಕೊಲೆಸ್ಟ್ರಾಲ್ ಎಷ್ಟಿದೆ ಏನು ಅಂತ ಚೆಕ್ ಮಾಡಿಸ್ತಾರೆ. ಇದು ಹೆಂಗೆ ಗೊತ್ತು ಅಂದರೆ ಅಪ್ಪಂಗೆ ನಾವು ಚೆಕ್ ಮಾಡಿಸ್ತಾ ಇರ್ತೀವಿ ಕೊಲೆಸ್ಟ್ರಾಲ್. ಸೊ ಕೊಲೆಸ್ಟ್ರಾಲ್ ಲೆವೆಲ್ ಹೇಗಿದೆ ಅನ್ನೋದು ಚೆಕ್ ಮಾಡಿಸಿದಾಗ ಗೊತ್ತಾಗುತ್ತೆ. ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು, ಕೊಬ್ಬಿನಂಶ ಜಾಸ್ತಿ ಆಯಿತು ಅಂದರೂ ಕೂಡ Heart attack ಆಗುತ್ತೆ. Sugar, high B P, high tension, ಅಂದರೆ ಬಿ ಪಿ ಅಂದರೆ ತುಂಬ ಟೆನ್ಷನ್ ತೊಗೋತೀರ ನೋಡಿ, ಆ ಟೈಮಲ್ಲಿ Heart attack ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತ ಅಂದರೆ ಹೇಳಿದ್ನೆಲ್ಲ ಮೊದಲನೇದಾಗಿ ಎಲ್ಲ ಯಾವ್ಯಾವ ರೀತಿ ಜೀವನದಲ್ಲಿ ಏನೇನು ಅಳವಡಿಸ್ಕೋಬೇಕು ಅಂತ. ಸೊ ಅವನ್ನೆಲ್ಲ ಅಳವಡಿಸ್ಕೋಬೇಕು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಅಂತಲೇ. ಸೊ ಇನ್ನಷ್ಟು ಜನಕ್ಕೆ ಏನು ಅಂದರೆ ಸ್ನೇಹಿತರೆ, ಹುಟ್ಟಾಗಿಂದನೇ ಕಾಯಿಲೆ ಬಂದ್ಬಿಡುತ್ತೆ. ಅಂದರೆ ಹಾರ್ಟ್ ಪ್ರಾಬ್ಲಮ್ಮು ಹುಟ್ಟಾಗಿಂದನೇ ಇರುತ್ತೆ, ಅದಕ್ಕೆ ಏನು ಮಾಡೋಕ್ಕೋಗಲ್ಲ. ಸೊ ಇನ್ನೊಂದು ಹೆಣ್ಮಕ್ಳಿಗೆ ಏನು ಅಂತ ಅಂದರೆ ಇರೆಗ್ಯುಲರ್ ಪೀರಿಯಡ್ ಆಗೋರಿಗೆ, ಎಲ್ರಿಗೂ ಹೇಳ್ತಾ ಇಲ್ಲ, ಇರೆಗ್ಯುಲರ್ ಪೀರಿಯಡ್ ಪೀರಿಯಡ್ ಇರೋವಂಥವ್ರಿಗೆ, ಸೊ ಅವ್ರಿಗೂ ಕೆಲವೊಬ್ಬರಿಗೆ Heart attack ಆಗೋವಂಥ ಚಾನ್ಸಸ್ ಇರುತ್ತೆ. ಅನಿಮಿಯಾ ಆಗಿರೋರ್ಗೂ ಕೂಡ Heart attack ಆಗೋವಂಥ ಚಾನ್ಸಸ್ ಇರುತ್ತೆ. ಮತ್ತು ಪ್ರತಿ ನಿತ್ಯದ ಒಂದು ಆಹಾರ ಪದ್ಧತಿನ ನಾವು ಹೆಂಗೆ ಬೇಕು ಹಾಗೆ ತಿಂತಾ ಇರ್ತೀವಿ ನೋಡಿ, ಅಂಥವ್ರಿಗೂ ಕೂಡ Heart attack ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಅಂದರೆ ಪ್ರತಿನಿತ್ಯ ನಮ್ಮ ಊಟದ ಪದ್ಧತಿ ಏನಿರುತ್ತೆ ಅದನ್ನು ಒಂದು ಲಿಮಿಟಲ್ಲಿ ಎಲ್ಲನೂ ತಗೋಬೇಕು. ಅಂದರೆ ಹಿಂದಿನ ಕಾಲದಲ್ಲಿ ನೋಡಿ, ಎಣ್ಣೆ ಪ್ರ ಒಂದು ಒಂದು ತಿಂಗಳಿಗೆ ಹಬ್ಬ ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಲೀಟ್ರ್ ಎಣ್ಣೆ ಬಳಸ್ತಿದ್ರು ನಾವು ಅಷ್ಟೇ. ಸೊ ಇವಾಗ ಇವಾಗ ನೋಡಿ ಮನೆಗಳು, ನೀವು ಅಂತಲ್ಲ ನಮ್ಮನೇಲೂ ಹೇಳ್ತಾ ಇರೋದು. ಸೊ ಇವಾಗಿನ ಕಾಲದಲ್ಲಿ ಒಂದು ತಿಂಗಳಿಗೆ ಐದರಿಂದ ಆರು ಲೀಟ್ರ್ ಎಣ್ಣೆ ಬೇಕು. ಸೊ ಲಿಮಿಟಾಗಿ ಆಯಿಲ್ನ ಉಪಯೋಗಿಸ್ಬೇಕು ಮೇಯ್ನಾಗಿ. ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದೇ ಇದರಿಂದ ಮೇಯ್ನಾಗಿ. ಏನು ಗೊತ್ತಾ, ಆಯಿಲ್ನ ಕಡಿಮೆ ಬಳಸಿ, ಆಯಿಲಿಂದ ಮಾಡಿರುವಂಥ ಪದಾರ್ಥಗಳು ತಿನ್ನೋದನ್ನ ಸ್ವಲ್ಪ ಕಡಿಮೆ ಮಾಡಿ.
ಹೆಂಗ್ ಗೊತ್ತಾ, ಇವಾಗ ಹೊರಗಡೆ ಆ ನೋಡ್ತಾ ಇರ್ತೀರ, ಎಲ್ಲಿ ನೋಡಿದ್ರು ಜಂಕ್ ಫುಡ್ ಜಂಕ್ ಫುಡ್ ಎಲ್ಲಿ ನೋಡಿದ್ರು. ಯಾಕೆಂದ್ರೆ ಹೊರಗಡೆ ಹೋದಾಗ ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ. ಒಂದೇ ಒಂದು ಸ್ವಲ್ಪ ಗೋಬಿ ಮಂಚೂರಿ ತಿನ್ಕೊಂಡ್ಬಿಡ್ತೀನಿ, ಇವತ್ತೊಂದೇ ಒಂದು ಪ್ಲೇಟ್ ಗೋಬಿ ಮಂಚೂರಿ, ಒಂದೇ ಒಂದು ಪ್ಲೇಟ್ ಪಾನಿಪುರಿ, ಇದನ್ನ ತಿಂದು ತಿಂದು ಅಭ್ಯಾಸ ಮಾಡಿಕೊಂಡು ಅದು ಬಾಯಿ ಅದನ್ನೇ ಕೇಳ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಹೊರಗಡೆ ಕರ್ದಿರೋ ಅಂಥ ಪದಾರ್ಥಗಳು, ಕರ್ದಿರೋ ಅಂಥ ನಾನ್ ವೆಜ್ಜು ಅಂದರೆ ಕಬಾಬು ಈ ಥರದ್ದೆಲ್ಲ ಮಾಡಿರ್ತಾರೆ ನೋಡಿ. ಸೊ ಇದನ್ನೆಲ್ಲ ಕಡಿಮೆ ಉಪಯೋಗಿಸ್ಬೇಕು, ಕಡಿಮೆ ತಿನ್ನಬೇಕು. ಯಾಕೆಂದರೆ ಹಾರ್ಟ್ ಹೆಲ್ತಾಗಿ ಹೆಲ್ದಿಯಾಗಿರಬೇಕು ಅಂತಂದರೆ ಆಯಿಲ್ನ ಕಡಿಮೆ ತಿನ್ನಬೇಕು ಮೇಯ್ನಾಗಿ. ಹಣ್ಣು, ತರಕಾರಿ, ಸೊಪ್ಪು ಈ ಥರದ್ದೆಲ್ಲ ತಿನ್ನಿ. ಬಳಸಲೇಬಾರ್ದು ಅಂತ ಅಲ್ಲ, ಆಯಿಲು ಸ್ವಲ್ಪ ಕಡಿಮೆ ಮಟ್ಟಕ್ಕೆ ಬಳಸಿ. ಮತ್ತು ಉಪ್ಪು ಮೇಯ್ನಾಗಿ, ಉಪ್ಪನ್ನ ಹೆಂಗೆ ಬೇಕಂಗೆ ಒಂದಷ್ಟು ನೋಡ್ತಾ ಇರ್ತೀರ. ಈಗ ಪ್ರತಿದಿನ ಅಡುಗೆಗೆಲ್ಲ ಉಪ್ಪು ಹಾಕಿ ಮಾಡಿರ್ತೀವಿ, ಅಡುಗೆ ಮಾಡಿರ್ತೀವಿ. ಕೆಲವ್ರಿಗೂ ಅದೇ ಒಂದು ಚಟ ಇರುತ್ತೆ, ಏನು ಅಂತಂದರೆ ಉಪ್ಪನ್ನ ಮೇಲೆ ಉದುರಿಸ್ಕೊಂಡು ಉದುರಿಸ್ಕೊಂಡು ತಿನ್ನೋ ಅಂತ ಚಟ ಚಟ ಇರುತ್ತೆ. ಸೊ ಹಂಗಾಗಿ ಉಪ್ಪು ನಮ್ಮ ದೇಹಕ್ಕೆ ಜಾಸ್ತಿ ಸೇರೋದ್ರಿಂದ ಸೊ ಬಿ ಪಿ ಜಾಸ್ತಿ ಆಗುತ್ತೆ. ಬಿ ಪಿ ಜಾಸ್ತಿ ಆದರೆ Heart attack ಆಗುತ್ತೆ. ಸೊ ಹಂಗಾಗಿ ಉಪ್ಪನ್ನು ಕೂಡ ಕಡಿಮೆ ತಿನ್ನಿ ಪ್ರತಿನಿತ್ಯದ ಒಂದು. ಆಮೇಲೆ ಇನ್ನೊಂದು ಏನು ಅಂತಂದರೆ ಸ್ನೇಹಿತರೆ, ಹಿಂದಿನ ಕಾಲದಲ್ಲೆಲ್ಲ ನೋಡಿ, ಹಬ್ಬ ಹರಿದಿನ ಈ ಥರ ಬಂದಾಗ ನಾನ್ ವೆಜ್ನ ಉಪಯೋಗಿಸ್ತಿದ್ವಿ. ಅಥವಾ ತಿಂಗ್ಳಿಗೆ ಒಂದು ಸಲನೋ ಎರಡು ಸಲನೋ ಅಥವಾ ಆರು ತಿಂಗ್ಳಿಗೆ ಒಂದು ಸಲ ನಾನ್ ವೆಜ್ ಉಪಯೋಗಿಸ್ತಿದ್ವಿ ಅಂದ್ಕೊಳ್ಳಿ ಆಗಿನ ಕಾಲದಲ್ಲೆಲ್ಲ. ಸೊ ನಾವು ಅಪ್ಪವ್ರ ಕಾಲದಲ್ಲೆಲ್ಲೂ ನಾವು ಅಷ್ಟೇ, ಎಲ್ಲೋ ಒಂದು ರಿಲೇಟಿವ್ಸ್ ಯಾರಾದರೂ ಬಂದರೆ ನಾನ್ ವೆಜ್ಜು ಅಥವಾ ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದ್ಸಲ ನಾನ್ ವೆಜ್ ಬಳಸ್ತಿದ್ವಿ. ಸೊ ನಾನ್ ವೆಜ್ಜಲ್ಲಿ ಕೂಡ ತುಂಬ ಅತಿಯಾದ ಉಪ್ಪಿನ ಅಂಶ ಇರುತ್ತಂತೆ. ಸೊ ಹಂಗಾಗಿ ನಾನ್ ವೆಜ್ನ ನಾವು ಇವಾಗ ನೋಡಿ ವಾರಕ್ಕೆ ಮೂರು ಸಲ ನಾಲ್ಕು ಸಲ ತಿಂತಾ ಇರ್ತೀವಿ. ಸೊ ನಾನ್ ವೆಜ್ನ ಅತಿಯಾಗಿ ತಿನ್ನೋದ್ರಿಂದನೂ ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, Heart attack ಆಗೋವಂಥ ಚಾನ್ಸಸ್ ಇರುತ್ತೆ. ಸೊ ನಾನ್ ವೆಜ್ನು ಕೂಡ ಆದಷ್ಟು ಕಡಿಮೆ ತಿನ್ನಿ. ಏನು ಅಂತಂದರೆ ಅದರಲ್ಲೂ ಕೂಡ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಈಗ ನಾನ್ ವೆಜ್ಜನ್ನ ಈಗ ನಾನ್ ವೆಜ್ಜಲ್ಲೇ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಅದಕ್ಕೂ ಇನ್ನೊಂದಷ್ಟು ಮಸಾಲ, ಉಪ್ಪು ಎಲ್ಲ ಹಾಕಿ ಮಾಡಿದಾಗ ಇನ್ನೂ ಕೂಡ ಅದರಲ್ಲಿ ಉಪ್ಪಿನಂಶ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾನ್ ವೆಜ್ಗಳನ್ನ ಕಡಿಮೆ ತಿನ್ನಿ. ಯಾಕೆ ಅಂತಂದರೆ ಈಗಿನ ಕಾಯಿಲೆಗಳನ್ನ ನೋಡ್ತಾ ಇದ್ದೀರಾ, ಎಲ್ಲ ಕಡೆ heart attack heart attack. So ನಾನು ನನಗೆ ತಿಳಿದಿರೋದನ್ನ ಹೇಳ್ತೀನಿ ನಿಮಗೆ. ಇದು ಹೇಳಿದ್ನಲ್ಲ ಸ್ನೇಹಿತರೆ, ಪ್ರತಿನಿತ್ಯ ನಮ್ಮ ಒಂದು ಆಹಾರ ಶೈಲಿನ ಬದಲಾಯಿಸ್ಕೋಬೇಕು. ಯಾಕೆಂದರೆ ದಯವಿಟ್ಟು ಯಾರಾದರೂ ಡೈಲಿ ನೀವು ಅಥವಾ ದಿನ ಬಿಟ್ಟು ದಿನ ಜಂಕ್ ಫುಡ್ ತಿಂತಾ ಇದ್ದೀರಾ, ಹೊರಗಡೆ ತಿಂತಾ ಇದ್ದೀರಾ, ಬೇಕ್ರಿ ತಿಂತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಕಡಿಮೆ ಮಾಡಿ. ಯಾಕೆ ಅಂತಂದರೆ ಇವಾಗಿನ ಕಾಯಿಲೆಗಳಂತೂ ತುಂಬಾ ಭಯಂಕರ, ಅಪಾಯ ಅಪಾಯ ಅಂತಲೇ ಹೇಳ್ಬೋದು. ಸೊ ಯಾ ನೋಡಿ, ಎಷ್ಟೊಂದು ಜನ ಮಲಗಿದ್ದವರು, ರಾತ್ರಿ ಮಲಗಿದ್ದವರು ಎದ್ದೊಳೋದೇ ಇಲ್ಲ. ಏನು ಅಂತಂದರೆ ಎಲ್ಲ ಕಡೆ Heart attack Heart attack ಅಂತಾರೆ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ heart attack heart attack. So ಮೇಯ್ನಾಗಿ ಕಾರಣ ಏನು ಅಂದರೆ ಜಂಕ್ ಫುಡ್ ಮೇಯ್ನಾಗಿ.
ಈ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ ನೋಡಿ ಹೆಣ್ಮಕ್ಳಿಗೆ. ಸೊ ಇದು ಕೂಡ ಜಂಕ್ ಫುಡ್ಡಿಂದಾನೇ ಆಗೋದು ಅಂತ ಹೇಳ್ತಾರೆ. ಸೊ ಕೇಕ್ಸು, ಹೊರಗಡೆಯಿಂದ ತಂದಂಥ ಕೇಕ್ಸು ಮನೇಲೇ ಮಾಡಿಕೊಡಿ ಮೇ ಕೇಕ್ಗಳನ್ನ ತಿನ್ನೋದಾದರೆ. ನಮ್ಮ ಮನೇಲಂತೂ ಸ್ನೇಹಿತರೆ ಹೇಳ್ತೀನಲ್ಲ, ನಮ್ಮ ಮನೇಲಿ ಜಂಕ್ ಫುಡ್ಡೆಲ್ಲ ಸ್ವಲ್ಪ ಕಡಿಮೆನೇ. ಕೇಕ್ಸ್ ಅಂತೂ ನಾನು ಜಾಸ್ತಿ ತರೋದಿಲ್ಲ. ಸ್ವೀಟ್ಸು, ಕೇಕ್ಸು ಇದೆಲ್ಲ ತುಂಬ ಕಡಿಮೆ. ತಿನ್ನೋದೇ ಇಲ್ಲ ಅಂತ ಅಲ್ಲ, ಸ್ವಲ್ಪ ತುಂಬ ಕಡಿಮೆನೇ ಅಂತಲೇ ಹೇಳ್ಬೋದು. ಕೇಕ್ಸ್ ಎಲ್ಲ ತುಂಬ ಕಡಿಮೆ. ಏನಾದರೂ ಬರ್ತಡೇ ಈ ಥರ ಇದ್ದರೆ ತೊಗೊಂಬರ್ತೀವಿ, ಅದು ಜಾಸ್ತಿ ತರೋಲ್ಲ. ಯಾಕೆಂದರೆ ಜಾಸ್ತಿ ತಿನ್ನೋಕ್ಕೆ ಶುರು ಮಾಡಿಬಿಡ್ತಾರೆ ಮಕ್ಕಳು ಅಂತ ಸ್ವಲ್ಪ ಮಟ್ಟಿಗೆ ಅಷ್ಟೇ ತೊಗೊಂಬರ್ತೀವಿ. ಸೊ ಅದೆಲ್ಲ ಲಿಮಿಟಲ್ಲಿ ಇರಬೇಕು. ಬೇಕ್ರಿ ತಿಂಡಿಗಳು, ಜಂಕ್ ಫುಡ್ಡು, ಹೊರಗಡೆ ತಿನ್ನೋ ಅಂಥದ್ದು ತಿನ್ನಲೇಬಾರ್ದು ಅಂತ ಅಲ್ಲ, ಸ್ವಲ್ಪ ಮಟ್ಟಿಗೆ ತಿನ್ನಬೇಕು. ಮನೇಲಿ ಆರೋಗ್ಯವಾಗಿರೋಂಥ ಅಡುಗೆ ಊಟನ ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಕೆಲವೊಂದು ಲಕ್ಷಣಗಳಿದೆ ಏನು ಅಂತಂದರೆ, ಈಗ ನೋಡಿ ಕೆಲವರು Heart attack ಆಗೋದು ಇನ್ನೊಂದು ಸ್ವಲ್ಪ ದಿವಸ ಇದೆ ಅನ್ನೋಂಗೆ ಈ ಕೈಗಳೆಲ್ಲ ಪೇಯ್ನ್ ಬರ್ತಾ ಇರುತ್ತೆ, ಭುಜಗಳು ಮೇಯ್ನಾಗಿ ಭುಜಗಳು ಕೈ ಪೇಯ್ನ್ ಬರ್ತಾ ಇರುತ್ತೆ. ಅದರಲ್ಲೂ ಎಡಗಡೆ ಕೈ ಏನಾದರೂ ನಿಮಗೆ ಪ್ರತಿನಿತ್ಯ ಪೇಯ್ನ್ ಬರ್ತಾ ಇದೆ, ಬಿಟ್ಟು ಬಿಡದೆ ಪೇಯ್ನ್ ಬರ್ತಾ ಇದೆ ಅಂದರೆ ಖಂಡಿತ ನೀವು ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು. ಸೊ ಬಲಗಡೆಲೂ ಬರುತ್ತೆ, ಅಷ್ಟ್ರ ಮಟ್ಟಿಗೆ ಬರಲ್ಲ. ಎಡಗಡೆ ತುಂಬ ಪೇಯ್ನ್ ಇರುತ್ತೆ. ಕೈಗಳೇನಾದರೂ ತುಂಬ ಪೇಯ್ನ್ ಬರ್ತಾ ಇದೆ ಅಂತ ಅಂದರೆ ನೀವು ಖಂಡಿತ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು. ಯಾಕೆಂದರೆ ಅದು ಹಾರ್ಟ್ ಅಟ್ಯಾಕ್ದು ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ಅತಿಯಾಗಿರೋಂಥ ಎದೆ ಉರಿ ಮತ್ತು ತುಂಬ ಟೆನ್ಷನ್ ಆಗ್ತಾ ಇರುತ್ತೆ, ಎದೆ ಉರಿ ಇರುತ್ತೆ. ಸೊ ಏನು ಅಂತಂದರೆ ಕೆಲವೊಂದ್ಸಲಿ ಈ ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಏನಾಗುತ್ತೆ ಅಂತಂದರೆ ಕಾಯಿಲೆನ ಸರಿಗೆ ಗುರುತಿಸಿ ಹೇಳೋದೇ ಇಲ್ಲ. ಮೇಯ್ನಾಗಿ ಏನು ಅಂದರೆ ಈ ಗ್ಯಾಸ್ಟ್ರಿಕ್ ಅಂತ ಎಷ್ಟೋ ಜನ ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ಸೊ ನಾವು ಕಣ್ಣಿಂದ ನೋಡಿರೋ ಅಂಥ ನಿದರ್ಶನಗಳು. ಏಕೆಂದರೆ ಹಾರ್ಟ್ ಅಟ್ಯಾಕ್ದು ಮತ್ತು ಗ್ಯಾಸ್ಟ್ರಿಕ್ದು ಸಿಂಪ್ಟಮ್ ಒಂದೇ ಥರ ಇರುತ್ತೆ ಎಷ್ಟೋ ಜನಕ್ಕೆ. ಈಗ ಎದೆ ಉರಿ, ಅತಿಯಾದಂಥ ಎದೆ ಉರಿ ಮತ್ತು ಗ್ಯಾಸ್ಟ್ರಿಕ್ ಥರ ನೋವಾಗ್ತಿದೆ, ಎದೆ ಎದೆ ನೋವು ಬರೋದು ಇದೆಲ್ಲ ಆಗ್ತಿದೆ ಅಂತಂದರೆ ತಕ್ಷಣ ಡಾಕ್ಟ್ರುಗಳು ಅದನ್ನು ಕಂಡುಹಿಡಿದು ಕಳಿಸೋ ಅಂಥವ್ರು ತುಂಬ ಕಡಿಮೆ. ಇವಾಗ ಗ್ಯಾಸ್ಟ್ರಿಕ್ ಅಂತ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಇಂಜೆಕ್ಷನ್ನು ಹಾಕಿ ಕಳಿಸ್ಬಿಡ್ತಾರೆ ಮೇಯ್ನಾಗಿ. ಕೆಲವರು ಅನುಭವ ಇರೋವಂಥ ಡಾಕ್ಟ್ರುಗಳು ಮಾತ್ರ ಅದನ್ನು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಇದೆ ಅಂತ ಇ ಸಿ ಜಿಗೆ ಬರ್ಕೊಡ್ಬೋದು. ಮೇಯ್ನಾಗಿ ಮೇಯ್ನಾಗಿ ಇ ಸಿ ಜಿಗೆ ಬರ್ ಬರ್ಕೊಟ್ರೆ ಗೊತ್ತಾಗ್ಬಿಡುತ್ತೆ. ಸೊ ಕೆಲವರು ಅದನ್ನು ಮಾಡೋದೇ ಇಲ್ಲ. ಸೊ ಗ್ಯಾಸ್ಟ್ರಿಕ್ ಅಂತ ಕಳಿಸ್ಬಿಡ್ತಾರೆ. ಸೊ ಅದು ಅತಿಯಾದಂಥ ಎದೆ ಉರಿ, ಎದೆ ನೋವು, ಸುಸ್ತಾಗೋ ಅಂಥದ್ದು, ಕೈಗಳು ನೋವು ಬರೋ ಅಂಥದ್ದು, ಈ ಥರದ್ದೆಲ್ಲ ನಿಮ್ಗೆ ಅತಿಯಾಗಿರುವಂಥ ವಾಂತಿ, ಟೆನ್ಷನ್ನು ಈ ಥರದ್ದೆಲ್ಲ ಆಗ್ತಾಯಿದೆ ಅಂದರೆ ಸೊ ನೆಗ್ಲೆಕ್ಟ್ ಮಾಡಬೇಡಿ, ತಕ್ಷಣವೇ ತೋರಿಸ್ಕೋಬೇಕಾಗುತ್ತೆ ನೀವು. ಸೊ ಇವೆಲ್ಲ ಒಂಥರ ಹಾರ್ಟ್ ಅಟ್ಯಾಕ್ಗೆ ಲಕ್ಷಣಗಳು ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದ್ಸಲ ಏನಾಗುತ್ತೆ ಅಂತಂದರೆ ಅತಿಯಾದ ಕೆಮ್ಮು, ಕೆಲವ್ರಿಗಂತೂ ಕೆಮ್ಮಿ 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 ಅತಿಯಾದ ಕೆಮ್ಮು, ಕೆಮ್ಮಿದಾಗ ಬ್ಲಡ್ ಬರೋದು ಈ ಥರದ್ದೆಲ್ಲ ಆದ್ರೂ ಕೂಡ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಮು ಇದ್ದಿರೋ ಥರ ಇರುತ್ತೆ. ಸೊ ಅದನ್ನು ನೀವು ತಕ್ಷಣಕ್ಕೆ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕಾಗುತ್ತೆ. ಸೊ ನಾವು ಅಕ್ಕಪಕ್ಕ ಈ ಥರ ಸಿಚುವೇಶನ್ಗಳನ್ನ ನೋಡ್ತಾ ಇರ್ತೀವಿ. ನೀವು ಕೂಡ ಎಷ್ಟೋ ಈ ಥರ ಸಿಚುವೇಶನ್ನ ಫೇಸ್ ಮಾಡಿರ್ತೀರ, ಅಕ್ಕಪಕ್ಕ ನೋಡಿರ್ತೀರ. ಹಾರ್ಟ್ ಈಗ ನೋಡಿ, ಈಗ ಹೇಳ್ತಾರೆ ಅದೇನೋ ಗೊತ್ತಿಲ್ಲ ಅಂತೆ, ಮಲಗಿದ್ರಂತೆ, ಬೆಳಗ್ಗೆ ಎದ್ದೋಳ್ಳೆ ಇಲ್ವಂತೆ ಹೇಳ್ತಾ ಇರ್ತಾರೆ ನೋಡಿ.
ಈ ಥರ ಕೇಸ್ಗಳನ್ನ ನೋಡ್ತಾ ಇರ್ತಾರೆ. ಇದೆಲ್ಲ ಒಂಥರ Heart attack ಅಂತ ಹೇಳ್ತಾ ಇರ್ತಾರೆ ನೋಡಿ. ಸೊ ಹಾಗಾಗಿ ನಮ್ಮ ಒಂದು ಜೀವನ ಶೈಲಿನ ನಾವು ಬದಲಾಯಿಸ್ಕೋಬೇಕು. ಸೊ ಹೇಳಿದ್ನಲ್ಲ, ಆದಷ್ಟು ಚೆನ್ನಾಗಿ ನೀರು ಕುಡೀರಿ, ಹಣ್ಣು ತರಕಾರಿಗಳನ್ನ ತಿನ್ನಿ, ಇತಿ ಮಿತಿಯಾದಂಥ ಆಹಾರ ತಗೊಳ್ಳಿ, ವಾಕಿಂಗು, ಎಕ್ಸಸೈಸು, ವರ್ಕೌಟು ಇದನ್ನೆಲ್ಲ ಫಾಲೋ ಮಾಡಿ. ಸೊ ಜಾಸ್ತಿ ನೀರು ಕುಡೀರಿ. ಹೇಳಿದ್ನಲ್ಲ, ಇವೆಲ್ಲ ನಾವು ಅಳವಡಿಸ್ಕೊಳ್ಳೋದ್ರಿಂದ ಸೊ ಹೆಲ್ದಿಯಾಗಿ ಇರ್ಬೋದು, ಕಾಯಿಲೆಗಳಿಂದ ತಪ್ಪಿಸ್ಕೋಬೋದು ಅಂತಲೇ ಹೇಳ್ಬೋದು. ಸೊ ನಂಗೆ ಗೊತ್ತಿರೋದ್ರಿಂದ ನಾನು ಹೇಳಿದ್ದೀನಿ. ಏಕೆಂದರೆ ಸೊ ಸುಮಾರನ್ನ ನಾನು ತಿಳ್ಕೊತಾ ಇರ್ತೀನಿ, ಓದೋದ್ರಿಂದ ಆಗಲಿ ಅಥವಾ ಆಗಿರೋರ್ನ ಎಕ್ಸ್ಪೀರಿಯನ್ಸ್ನಿಂದ ಆಗಲಿ ತಿಳ್ಕೊತಾ ಇರ್ತೀನಿ. ಸೊ ಇದನ್ನೆಲ್ಲ ತಿಳ್ಕೊಂಡಾಗ ನನಗೆ ಗೊತ್ತಿರೋದನ್ನು ನನ್ನ ಒಂದು ವ್ಯೂವರ್ಸ್ಗೆ ಶೇರ್ ಮಾಡಬೇಕು ಅಥವಾ ತಿಳಿಸ್ಕೊಡ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ತ ಸರಿನಾ ತಪ್ಪೋ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋದನ್ನು ನನ್ನ ವ್ಯೂವರ್ಸಿಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವಾಗ ಹೋಗೋಣ, ಅಡುಗೆ ಮಾಡೋಣ.
ಇವಾಗ ನಾನು ಕೂಡ ಮಧ್ಯಾಹ್ನದಲ್ಲಿ ಒಂದು ಫ್ರೂಟ್ಸ್ ಯಾವುದಾದ್ರು ಒಂದು ತಿಂತೀನಿ. ಸೊ ಪಪಾಯ ಆಗ್ಬೋದು, ವಾಟ್ರ್ ಮೆಲನ್ ಆಗ್ಬೋದು, ಅಥವಾ ಆರೆಂಜು ಯಾವುದಾದ್ರೂ ಆಗ್ಬೋದು.
ಈಗ ಬಂದೆ ಅಡುಗೆ ಮನೆಗೆ. ಸೊ ಅಡುಗೆ ಪ್ರಿಪೇರ್ ಮಾಡೋಣ. ಟೈಮು ಮಾತಾಡ್ತಾ ಮಾತಾಡ್ತಾ ಟೈಮೇ ಆಗೋಗಿದೆ. ಸೊ ನೋಡೇ ಇಲ್ಲ. ಒಬ್ಬರು ಸಿಸ್ಟರ್ ಒಬ್ಬರು ಕಾಮೆಂಟ್ ಮಾಡಿದರು, ನಿಮ್ಮದು ಸ್ವಂತ ಮನೆನಾ ಅಂತ. ಹೌದು, ಇದು ನಮ್ಮ ಸ್ವಂತ ಮನೆ. ಇಷ್ಟು ದೊಡ್ಡ ಮನೆಗೆ ಬಾಡಿಗೆ ಕಟ್ಟೋಕ್ಕಾಗಲ್ಲ. ಈ ಮನೆನ ಕಟ್ಟಿ ಒಂದು ಶ್ರಾವಣ ಬಂದರೆ ಆರು ವರ್ಷ ತುಂಬಿ ಏಳು ವರ್ಷಕ್ಕೆ ಬೀಳ್ತಾ ಇದೆ. ಸೊ ನಮ್ಮ ಮನೆ ಹೆಸರು ಶ್ವೇತ ನಿವಾಸ ಅಂತ ಮನೆಯವರು ನನ್ನ ಹೆಸರನ್ನ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ತುಂಬ ಕಷ್ಟ ಬಿದ್ದು ಕಟ್ ಓ ತುಂಬ ಓಡಾಡಿ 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 ಕಟ್ಟಿದಂಥ ಮನೆ. ಮೇನಾಗಿ ನಾನೇ ಓಡಾಡಿರೋದು ಈ ಮನೆ ಕಟ್ಟಕ್ಕೆ. ತುಂಬ ಕಷ್ಟ ಬಿದ್ದಿದ್ದೀನಿ ಈ ಮನೆನ ಕಟ್ಟಬೇಕು. ಕಟ್ಸಿರೋ ಅಂತ ಮನೆ ಈ ಮನೆ. ಅದಕ್ಕೆ ಈ ಮನೆಗೆ ಶ್ವೇತ ನಿವಾಸ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ಮನೆಯವರು, ಖುಷಿಯಿಂದ ಹೆಸರಿಟ್ಟಿದ್ದಾರೆ. ಸೊ ಹೇಳಿದ್ನಲ್ಲ, ಈ ಮನೆ ಕಟ್ಟಿ ಆ ಒಂದು ಆರು ವರ್ಷ ತುಂಬಿ ಏಳು ವರ್ಷಕ್ಕೆ ಬರ್ತಾ ಇದೆ. ಈಗ ನಿಮ್ಗೇನು ಅಂತಂದ್ರೆ ಏನು ಅಂತಂದ್ರೆ ಈ ಹೊಸಬ್ರು ವ್ಯೂವರ್ಸ್ ಇರ್ತಾರಲ್ಲ, ಅವರಿಗೆ ಗೊತ್ತಾಗಲ್ಲ. ಸೊ ಹಳೆ ಬ್ಲಾಗ್ಗಳನ್ನ ನೋಡಿ, ಶ್ವೇತಾ ನಿವಾಸದ ಒಂದು ಹೋಮ್ ಟೂರೇ ಇದೆ ನಿಮ್ಗೋಸ್ಕರ ಇದೆ ವಿಡಿಯೋನಲ್ಲಿ ನೋಡಿ. ಸೊ ಇನ್ನೊಬ್ರು ಕೇಳ್ತಾ ಇದ್ರು, ಮನೆಯವ್ರಿಗೆ ಏನಾಗಿದೆ ಅಕ್ಕ ತಿಳಿಸಿ ಅಂತ. ಹ್ಮ್ ಹಳೆ ವಿಡಿಯೋನಲ್ಲಿ ನಮ್ಮ ಲೈಫ್ ಸ್ಟೋರಿನೇ ನಾನು ಹಾಕಿದ್ದೀನಿ. ಅದು ಮೂರು ಭಾಗವಾಗಿ ಹಾಕಿದ್ದೀನಿ, ಏನ್ ಏನಾಗಿತ್ತು, ಏನೇನೆಲ್ಲ ಫೇಸ್ ಮಾಡಿದ್ವಿ ಅಂತ. ಖಂಡಿತ ನೋಡಿಲ್ಲ ಹೊಸ ವ್ಯೂವರ್ಸ್ ಅಂದ್ರೆ ಖಂಡಿತ ನೀವು ಆ ಮೂರು ಬ್ಲಾಗ್ನ ನೋಡಿದ್ರೆ ಖಂಡಿತವಾಗಿಯೂ ಏನಾಯ್ತು, ಯಾತಕ್ಕೆ ಏಟಾಯ್ತು ಎಲ್ಲನೂ ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ ಮೂರು ಒಂದು ವಿಡಿಯೋನ ನೋಡಿ, ನನ್ನ ಚಾನೆಲ್ನಲ್ಲಿದೆ, ನನ್ನ ಚಾನಲ್ನಲ್ಲಿದೆ. ಸೊ ಜೀವನ ಶೈಲಿ ಪಾರ್ಟ್ ಒಂದು ಸ್ಟೋರಿ ಅಂತ ಹಾಕಿದ್ದೀನಿ ನಾನು ನೋಡಿ, ಪಾರ್ಟ್ ಒನ್ ಟೂ ತ್ರೀ ಅಂತ ಹಾಕಿದ್ದೀನಿ. ಸೊ ನೋಡಿ, ನಿಮ್ಗೇನೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಈ ಮನೆನ ಕಟ್ಟದೆ ಚಾಲೆಂಜಸ್ ಆಗಿ ತಗೊಂಡು ಒಬ್ಳೆ ಓಡಾಡ್ಕೊಂಡು ಅಂತ. ಸೊ ಅದರಲ್ಲಿ ಹೇಳಿದ್ದೀನಿ.
ಇದು ಬಂದು ನಮ್ಮ ಮೂರನೇ ಮನೆ. ಇನ್ನೆರಡು ಮನೆ ನಮಗೆ ಗಡ್ಡಿ ಲೇಔಟಲ್ಲಿದೆ. ಸೊ ಅದನ್ನೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ. ಈಗ ಇನ್ನೂ ಕೂಡ ಇನ್ನೊಂದು ಹೊಸ ಬಿಲ್ಡಿಂಗ್ ನಡೀತಾ ಇದೆ ಮನೆ ಮುಂದೆ. ಸೊ ಹೊಸ ವ್ಯೂವರ್ಸಿಗೆ ಗೊತ್ತಿರಲ್ಲ, ಹಂಗಾಗಿ ಹೇಳ್ದೆ. ಯಾಕೆಂದರೆ ಕಮೆಂಟ್ ಹಾಕ್ತಾ ಇದ್ರು, ಸ್ವಂತ ಮನೆನಾ ಬಾಡಿಗೆ ಮನೆನಾ ಅಥವಾ ಅಣ್ಣಂಗೆ ಏನಾಗಿದೆ ಅಂತ ಎಲ್ಲ ಕೇಳ್ತಾ ಇದ್ರು. ಸೊ ಎಲ್ಲವೂ ಕೂಡ ಬ್ಲಾಗಲ್ಲಿದೆ. ನನ್ನೆಲ್ಲ ಬ್ಲಾಗ್ಗಳನ್ನ ಚೆಕ್ ಮಾಡಿದ್ರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಯಾವ ಊರವರು, ಎಲ್ಲಿರೋದು ಎಲ್ಲನೂ ಕೂಡ ಗೊತ್ತಾಗುತ್ತೆ ನಿಮಗೆ. ಸ್ನೇಹಿತರೆ, ಬ್ಲಾಗ್ಗಳು ಇಷ್ಟ ಆಗ್ತಾ ಇದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಅಥವಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಸ್ಗಳು ಇಷ್ಟ ಆಗ್ತಾ ಇದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ಒಂದು ಬ್ಲಾಗ್ಗಳನ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರತ್ತೆ ಸೊ ಯಾವ ರೀತಿಯಾಗಿ ಹೆಲ್ತಿ ಫುಡ್ಗಳನ್ನ ಡೈಲಿ ನಾವು ತಗೋತೀವಿ ಅಂತ. ಯಾಕೆಂದರೆ ಇವಾಗ ಏನೋ ಒಂದು ಏನು ಮಾಡಿರ್ತೀವಿ, ಸಾಂಬಾರು, ಮುದ್ದೆ, ರೈಸ್ ಏನೋ ಮಾಡಿರ್ತೀವಿ ಅಂದ್ಕೊಳ್ಳಿ, ನೆಂಚಕ್ಕೇನು ಇರಲ್ಲ ಅಂದಿದ ತಕ್ಷಣ ನಾವು ಹೋಗಿ ಒಂದಷ್ಟು ಬೋಂಡ ಬಜ್ಜಿ ಮಾಡೋದು ಅಥವಾ ಒಂದಷ್ಟು ಬೇಕ್ರಿನಲ್ಲಿ ಚೌ ಚೌ ಇದನ್ನೆಲ್ಲ ಕಟ್ಸ್ಕೊಂಬಂದು ನೆಂಚ್ಕೊಳ್ಳೋದು, ಇದನ್ನ ಮಾಡಲ್ಲ ನಾವು. ನಾವೇನು ಮಾಡ್ತೀವಿ ಅಂತ ಅಂದರೆ ನೆಂಚ್ಕೊಡೋಕ್ಕೆ ಸ್ವಲ್ಪ ಹೆಸ್ರು ಕಾಳು ಬೇಯಿಸ್ಕೊತೀವಿ, ಕಡಲೆಕಾಳು ಬೇಯಿಸ್ಕೊತೀವಿ. ಹೆಲ್ದಿ ಫುಡ್ಡು ಇದೆಲ್ಲ ಅಮ್ಮವರು ಅವಾಗೆಲ್ಲ ಮಾಡ್ತಿದ್ದಿಲ್ಲ. ಅಂದರೆ ಕಡಲೆ ಬೀಜನ ಫ್ರೈ ಮಾಡಿ ನೆಂಚ್ಕೋತೀವಿ ಅಥವಾ ಕಡಲೆ ನೆಂಚ್ಕೋತೀವಿ. ಈ ಥರ ಸ್ವಲ್ಪ ಆಯಿಲ್ ಫುಡ್ ಕಡಿಮೆ ಅಂತಲೇ ಹೇಳ್ಬೋದು ಮನೇಲಿ. ಸೊ ಬೋಂಡ ಬಜ್ಜಿ ಎಲ್ಲ ತುಂಬಾ ಕಡಿಮೆ, ತುಂಬ ಅಂದರೆ ತುಂಬಾ ಕಡಿಮೆ ಸ್ನೇಹಿತರೆ. ಹಬ್ಬ ಹರಿದಿನ ಅಂತ ಬಂದಾಗ ಮಾತ್ರ ಮಾಡ್ತೀವಿ. ಸೊ ಮನೇಲೂ ಅಷ್ಟೇ ಮಕ್ಕಳು, ರೋಹಿತ್ ಸ್ವಲ್ಪ ಜಂಕ್ ಫುಡ್ ಇಷ್ಟ, ಅದರಲ್ಲಿ ಅದು ಬಿಟ್ಟರೆ ಸುಜಿತ್ಗೆ ಎಲ್ಲ ನಾವು ಫ್ರೂಟ್ಸು, ವೆಜಿಟೇಬಲ್ಸು ಇದನ್ನು ಅಭ್ಯಾಸ ಮಾಡಿಸಿದ್ದೀವಿ. ಯಾವಾಗಲೂ ಫ್ರೂಟ್ಸ್ಗಳನ್ನ ಜಾಸ್ತಿ ತಿಂತಾ ಇರ್ತಾನೆ. ಬ್ಲಾಗ್ಗಳಲ್ಲಿ ತೋರಿಸ್ತಾ ಇರ್ತೀನಿ ಯಾವಾಗಲೂ ಹಣ್ಣು ಮನೆಯಲ್ಲಿ ಸ್ಟಾಕ್ ಇರುತ್ತೆ ಅಂತ. ಸೊ ಇವಾಗೂ ಕೂಡ ನನಗೂ ಅಷ್ಟೇ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಟೈಮ್ಗೆ ಯಾವುದಾದ್ರೂ ಒಂದು ಫ್ರೂಟ್ಸ್ ತಿನ್ನೋಂಥ ಅಭ್ಯಾಸ ಇದೆ, ಜಂಕ್ ಫುಡ್ಡು ಅದು ಇದು ತಿನ್ನೋಕ್ಕಿಂತ ನಾನು. ಸೊ ಫ್ರೂಟ್ಸ್ನ ನಾನು ಜಾಸ್ತಿ ಯಾವಾಗಲೂ ತಿಂತೀನಿ ನೋಡಿ. ಇವಾಗ ಪಪ್ಪಾಯ ಪಪ್ಪಾಯ ತಿಂದ್ಬಿಟ್ಟೆ ನಿಮ್ಮ ಜೊತೆ ಮಾತಾಡೋಕ್ಕೆ ಬಂದಿದ್ದು. ಸೊ ಹೆಲ್ತಿ ಒಂದು ಲೈಫ್ ಸ್ಟೈಲ್ನ ಫಾಲೋ ಮಾಡಬೇಕು ಅಂತಂದರೆ ಹಣ್ಣು ತರಕಾರಿನ ಹೆಚ್ಚಾಗಿ ತಿನ್ನಬೇಕು, ಹೊರಗಡೆ ಫುಡ್ನ ಕಡಿಮೆ ಮಾಡಬೇಕು ಅಷ್ಟೇ. ಹಸಿ ಕಡಲೆಕಾಯಿ ಈ ಥರದ್ದೆಲ್ಲ ಜಾಸ್ತಿ ತಿಂತೀವಿ. ಆಮೇಲೆ ಈ ಮರಗೆಣಸು ಬರುತ್ತೆ ನೋಡಿ, ಅದು ಜಾಸ್ತಿ ಉಪಯೋಗಿಸ್ತೀವಿ ಮನೆಯಲ್ಲಿ. ಆಲ್ಮೋಸ್ಟ್ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಏನೇನು ಸಿಗುತ್ತೆ ಈ ಥರ ಎಲ್ಲ ಫುಡ್ಗಳನ್ನ ಜಾಸ್ತಿ ಮಾಡ್ತಾ ಇರ್ತೀವಿ ಮನೇಲಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಒಂದು ಜೀವನ ಶೈಲಿ, ಪ್ರತಿನಿತ್ಯ ನಾವು ಏನೇನೆಲ್ಲ ಫಾಲೋ ಮಾಡ್ತೀನಿ, ಏನೇ ಹೇಗೆಲ್ಲ ಇರ್ತೀವಿ ಅನ್ನೋದನ್ನು ಸೊ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಥರ ನನ್ನ ಒಂದು ಬ್ಲಾಗ್ಸ್ಗಳಿರುತ್ತೆ, ಎಲ್ಲ ವಿಡಿಯೋನಲ್ಲೂ ಅಷ್ಟೇ ಏನಾದರೂ ಒಂದು ಇನ್ಫಾರ್ಮೇಷನ್ನ ತಿಳಿಸ್ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಬನ್ನಿ, ಎಕ್ಸಸೈಸ್ಗಳನ್ನ ತೋರಿಸಿ ತುಂಬ ದಿನ ಆಯಿತು. ಸೊ ಇದು ಕೂಡ ನನ್ನ ಒಂದು ಡೈಲಿ ರೊಟೀನಲ್ಲಿ ಇದು ಕೂಡ ಒಂದು ಮಾರ್ನಿಂಗ್ ನನ್ನ ಒಂದು ವರ್ಕೌಟ್ ಇರುತ್ತೆ. ಬೆಳಗ್ಗೆ ಹೊತ್ತು ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷನಾದರೂ ನಾನು ಮಾಡ್ತೀನಿ. ಸೊ ನನ್ನ ಜೊತೆ ಸುಜಿತ್ ಕೂಡ ಜಾಯ್ನ್ ಆಗಿರ್ತಾನೆ. ಇವತ್ತು ಸುಜಿತ್ ಜಾಯ್ನ್ ಆಗಿಲ್ಲ. ಇವಾಗ ತೋರಿಸ್ತಾ ಇರುವಂಥದ್ದು ಕೆಲವೊಂದು ಸಣ್ಣ ಪುಟ್ಟ ಎಕ್ಸಸೈಸ್ಗಳು, ಅಂದರೆ ಬೆಲ್ಲಿ ಫ್ಯಾಟ್ ಬರ್ನ್ ಆಗೋದಕ್ಕೆ ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ಎಕ್ಸಸೈಸ್ಗಳು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ನೋಡಿ. ಈ ಥರ ಎಕ್ಸಸೈಸು ಮಾಡೋದ್ರಿಂದ ನಿಮಗೆ ಬೇಗ ಬೆಲ್ಲಿ ಫ್ಯಾಟ್ ಕಡಿಮೆ ಆಗುತ್ತೆ. ಸೊ ಆದಷ್ಟು ನನ್ನ ಪ್ರಕಾರ ಬೆಳಗ್ಗೆ ಹೊತ್ತು ಎಕ್ಸಸೈಸ್ನ ಮಾಡೋದ್ರಿಂದ ನಿಮಗೆ ಬಾಡಿ ಫಿಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಒಂದು ಸೈಡು ಒಂದು ಟ್ವೆಂಟಿ ಟೈಮ್, ಇನ್ನೊಂದು ಸೈಡು ಒಂದು ಟ್ವೆಂಟಿ ಟೈಮ್ಸ್, ಈ ಥರ ಎರಡು ಸಿಟ್ಟಿಂಗಲ್ಲಿ ಮಾಡಿ ಪ್ರತಿನಿತ್ಯ. ಸ್ಟಾರ್ಟಿಂಗ್ ಮಾಡ್ತಾ ಇರೋರು ಒಂದು ಹತ್ತು ಹತ್ತು ಸಲ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಹೊಟ್ಟೆ ಯಾವ ರೀತಿಯಾಗಿ ಫ್ಲ್ಯಾಟ್ ಆಗುತ್ತೆ ಅಂತ. ಸೊ ಈ ಥರ ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ನಿಮಗೆ ಹೊಟ್ಟೆ ಕರಗುತ್ತೆ. ಸೊ ಹಳೇ ಬೊಜ್ಜಿದೆ ಅಥವಾ ತುಂಬ ವರ್ಷ ಆಗಿದೆ ಡೆಲಿವರಿ ಆಗಿ, ನಾವು ಇವಾಗ ಮಾಡ್ಬೋದಾ ಅಂತ ಕೇಳಿದ್ರೆ ಎಸ್, ಯಾರು ಬೇಕಾದರೂ ಮಾಡ್ಬೋದು. ಸೊ ನಲವತ್ತು ಐವತ್ತು ವರ್ಷದಲ್ಲೂ ಫಿಟ್ಟಾಗಿರೋರು ಇದ್ದಾರೆ. ಸೊ ಏನು ಅಂತಂದರೆ ಅವರು ಪ್ರತಿನಿತ್ಯ ಎಕ್ಸಸೈಸು ಒಂದಷ್ಟು ಡಯಟ್ಗಳನ್ನ ಫಾಲೋ ಮಾಡೋದ್ರಿಂದ ಆ ರೀತಿಯಾಗಿ ಫಿಟ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಸೊ ನಾನು ಫಿಟ್ಟಾಗಿದ್ದೀನಿ ಅಂತ ಹೇಳ್ತಾ ಇಲ್ಲ, ಸೊ ಫಾಲೋ ಮಾಡೋದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇದ್ದೀರಾ, ಈ ಒಂದು ಎಕ್ಸಸೈಸ್ನು ಕೂಡ ನೀವು ಒಂದು ಒಂದು ಮೂವತ್ತು ಸಾರಿ ಮಾಡಬೇಕಾಗತ್ತೆ. ಸೊ ಈ ತ ಈಗ ತೋರಿಸ್ತಾ ಇರೋವಂಥ ಎಕ್ಸಸೈಸ್ನ ನೀವು ಒಂದು ಸೈಡು ಒಂದು ಹದಿನೈದರಿಂದ ಇಪ್ಪತ್ತು ಟೈಮ್, ಇನ್ನೊಂದು ಸೈಡು ಅಂದರೆ ಎಡಭಾಗ ಒಂದು ಹತ್ತರಿಂದ ಹದಿನೈದು ಸಲ ಸ್ಟಾರ್ಟಿಂಗ್ ಮಾಡೋರು, ಅಥವಾ ಎಕ್ಸ್ಪೀರಿಯೆನ್ಸ್ ಇದೆ ಅಂದರೆ ಒಂದು ಸೈಡು ಒಂದು ಟ್ವೆಂಟಿ ಟೈಮ್, ಇನ್ನೊಂದು ಸೈಡು ಒಂದು ಟ್ವೆಂಟಿ ಟೈಮ್ ಮಾಡಿಕೊಂಡ್ರೆ ಸೊ ಇದು ಕೂಡ ಬೆಲಿ ಫ್ಯಾಟ್ ಕರಗೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಇನ್ನೊಂದು ಸೊ ನನ್ನ ಲಿಸ್ಟ್ನಲ್ಲಿ ಬಹಳಷ್ಟು ಎಕ್ಸಸೈಸ್ಗಳಿದೆ. ಪ್ರತಿನಿತ್ಯ ಒಂದೊಂದು ನಾನು ಚೇಂಜ್ ಮಾಡ್ಕೋತಾ ಇರ್ತೀನಿ, ಒಂದೊಂದು ದಿನ ಒಂದೊಂದು ಎಕ್ಸಸೈಸ್ಗಳು. ಸೊ ಈ ರೀತಿಯಾಗೂ ಮಾಡೋದ್ರಿಂದನೂ ನಿಮಗೆ ಹೊಟ್ಟೆ ಬೇಗ ಕಡಿಮೆ ಆಗುತ್ತೆ. ಸೊ ಇದನ್ನು ಕೂಡ ನೀವು ಒಂದು ಟ್ವೆಂಟಿ ಟ್ವೆಂಟಿ ಎರಡು ಸಿಟ್ಟಿಂಗಲ್ಲಿ ಇಪ್ಪತ್ತು ಸಲ ಇಪ್ಪತ್ತು ಸಲ ಮಾಡ್ಕೊಳ್ಳಿ. ಇದು ಬೆಲಿ ಫ್ಯಾಟ್ ಕರಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಮಾಡುವಂತಹ ಎಕ್ಸಸೈಸು ಕೂಡ ನಿಮಗೆ ಆದಷ್ಟು ಕೈಗಳನ್ನ ಈ ರೀತಿ ಇಟ್ಕೊಂಡು ಆದಷ್ಟು ನಮ್ಮ ಕಾಲುಗಳು ನಮಗೆ ಕೈಗೆ ಟಚ್ ಆಗಬೇಕು. ಸೊ ಕೌಂಟ್ ಮಾಡ್ಕೋಬೇಕು. ನಿಮಗೆ ಒಂದು twenty time twenty time two ಸಿಟ್ಟಿಂಗಲ್ಲಿ ಮಾಡ್ಕೊಳ್ಳಿ, ಒಂದು ಫಾರ್ಟಿ ಟೈಮ್ ಆಗುತ್ತೆ. ಸಾಧ್ಯವಾದಷ್ಟು ಸ್ಟಾರ್ಟಿಂಗ್ ಮಾಡುವವರು ಕಮ್ಮಿ ಕೌಂಟಿಂದ ಮಾಡ್ಕೊಳ್ಳಿ. ಸೊ ಅದಾಯಿತು.
ಯಾವುದೇ ಎಕ್ಸಸೈಸ್.
ಈ ಮಾಡಿದ ತಕ್ಷಣ ವೆಯ್ಟು ಲಾಸ್ ಆಗೋದಿಲ್ಲ. ಸೊ ಅದಕ್ಕೆಲ್ಲ ಪರಿಶ್ರಮ ಇರಬೇಕು, ತಾಳ್ಮೆ ಇರಬೇಕು. ಸೊ ಹಾಗಾಗಿ ಮಾಡುವಂಥ ಕೆಲಸ ಮಾಡ್ತಾಯಿದ್ರೆ ವೆಯ್ಟ್ ತಾನಾಗೆ ಇಳಿಯುತ್ತೆ. ಎಕ್ಸಸೈಸ್ ಎಲ್ಲ ರೆಗ್ಯುಲರಾಗಿ ಮಾಡ್ತಾಯಿದ್ರೆ ವೆಯ್ಟ್ ಇಳಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಲಹೆಗಳು ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.